ಎಲ್ಲಾ ಸ್ನೇಹಿತರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಸ್ನೇಹಿತರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ಪ್ರೀತಿ ಸ್ನೇಹ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ಪ್ರೀತಿ ಸ್ನೇಹ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಮಕ್ಕಳ ಪ್ರಪಂಚ, ಓದು ವಿದ್ಯೆ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಮಕ್ಕಳ ಪ್ರಪಂಚ, ಓದು ವಿದ್ಯೆ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಪುಟಾಣಿ ಪ್ರಪಂಚ, ಆಟ ಓಟ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಪುಟಾಣಿ ಪ್ರಪಂಚ, ಆಟ ಓಟ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ.
ಸಮಸ್ತ ಸ್ನೇಹಿತರಿಗೆ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡದ ನಾವು ನಮಿಸುತ್ತಾ ಇಂದು ನಮ್ಮ ಪ್ರಪಂಚ ಎಂಬ ರೂಪಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಎಲ್ಲರಿಗೂ ನಮ್ಮ ದಿನ ಅಂದರೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ಮೊದಲು ನಾವೆಲ್ಲರೂ ಸೇರಿ ರಾಘವ ಕಾವ್ಯನಾಮದಿಂದಲೇ ಪರಿಚಿತರಾಗಿರುವ ದಿವಂಗತ ಎಂ ವಿ ಸೀತಾರಾಮಯ್ಯನವರ ಹೂವಾಡಗಿತ್ತಿ ಪದ್ಯವನ್ನ ಹಾಡೋಣವೇ?
ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ ಹಾಕಿ ಕಟ್ಟಿರುವೆ ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ ಹಾಕಿ ಕಟ್ಟಿರುವೆ ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ. ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ. ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಬಗೆ ಬಗೆ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು. ಬಗೆ ಬಗೆ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು. ಹೂವನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು.
ಈಗ ನಾನು ಹೂವಾಡ್ಗಿತ್ತಿ ಹಾಡನ್ನ ಯಾಕೆ ಹೇಳೋಣ ಅಂತ ಹೇಳ್ದೆ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಈ ಹಾಡಿನಲ್ಲಿ ನನಗೆ ಇಷ್ಟವಾದ ಕೆಂಪು ಗುಲಾಬಿಯ ಹೆಸರು ಬಂದಿದೆ. ಹಾಗೇನೆ ಕೆಂಪು ಗುಲಾಬಿ ಅಂತ ಹೇಳ್ದಾಗ ನನಗೆ ಚಾಚಾ ನೆಹರು ಅವರು ನೆನಪಾಗ್ತಾರೆ. ವಿಲೋಕ್, ನೀನು ಅವರ ಬಗ್ಗೆ ವಿವರವಾಗಿ ಹೇಳ್ತೀಯಾ?
ಹೇಳ್ತೀನಿ ಸ್ಫೂರ್ತಿ. ಚಾಚಾ ನೆಹರು ಅವರು ನಮ್ಮ ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ. ಅವರು ಅಲಹಾಬಾದಿನಲ್ಲಿ ಹದಿನಾಲ್ಕನೇ ನವೆಂಬರ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಂದು ಜನಿಸಿದರು. ಅವರಿಗೆ ಮಕ್ಕಳು ಎಂದರೆ ತುಂಬ ಇಷ್ಟ. ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿದ್ದರು. ಯಾಕಂದರೆ ಮಕ್ಕಳೇ ದೇಶದ ಭವಿಷ್ಯ, ಮುಂದಿನ ಪ್ರಜೆಗಳು ಅಂತ. ಅವರು ಇಪ್ಪತ್ತೇಳನೇ ಮೇ ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಮರಣ ಹೊಂದಿದರು. ಅಂದಿನಿಂದ ಅವರ ಹುಟ್ಟುಹಬ್ಬದ ದಿನವನ್ನು ಮಕ್ಕಳ ದಿನಾಚರಣೆ ಅಂತ ಆಚರಿಸಲಾಗುತ್ತಿದೆ.
ಹೌದಾ? ಆದರೆ ಕೆಂಪು ಗುಲಾಬಿಗೂ ಅವರಿಗೂ ಏನು ಸಂಬಂಧ?
ಗುಲಾಬಿ ಅಂದರೆ ಹೂವುಗಳ ರಾಜ, ಅದು ಪ್ರೀತಿಯ ಸಂಕೇತ. ನಮ್ಮ ಚಾಚಾ ನೆಹರು ಅವರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ ಅಲ್ವಾ? ಅದಕ್ಕೆ ಅವರು ಯಾವಾಗಲೂ ತಮ್ಮ ಪಾಕೆಟಿನಲ್ಲಿ ಗುಲಾಬಿ ಧರಿಸುತ್ತಿದ್ದರು. ಫ್ರೆಂಡ್ಸ್, ಬನ್ನಿ ಈ ದಿನ ಸಂಭ್ರಮದಿಂದ ಅವರ ಜನ್ಮದಿನವನ್ನು ಆಚರಿಸೋಣ.
ನಮ್ಮ ಸ್ಕೂಲ್ನಲ್ಲಿ ಪ್ರಾರ್ಥನೆ ಮಾಡುವಾಗ ಹೇಳುತ್ತೀವಲ್ಲ, ಆ ಹಾಡನ್ನ ಈಗ ಎಲ್ಲರೂ ಹೇಳೋಣವೇ? ಅದನ್ನ ಬರೆದವರು ಕವಿತಿಲಕ ಸೋಸಲೆ ಅಯ್ಯಾಶಾಸ್ತ್ರಿಗಳು ಅಂತ. ಇವರು ಮೈಸೂರು ದೊರೆಗಳಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಸ್ಥಾನದಲ್ಲಿ ವಿದ್ವಾಂಸರಾಗಿದ್ದರು.
ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ನೇಮಿಸೆಮ್ಮಳು ಧರ್ಮ ಕಾರ್ಯವತೆ ನಮೋಸ್ತು ನಮೋಸ್ತು ತೇ. ಕ್ಷೇಮದಿಂದಲಿ ಪಾಲಿಸೆಮ್ಮನು ತೇ ನಮೋಸ್ತು ನಮೋಸ್ತು ತೇ. ನೇಮಿಸೆಮ್ಮಳು ಧರ್ಮ ಕಾರ್ಯವತೆ ನಮೋಸ್ತು ನಮೋಸ್ತು ತೇ. ಕ್ಷೇಮದಿಂದಲಿ ಪಾಲಿಸೆಮ್ಮನು ತೇ ನಮೋಸ್ತು ನಮೋಸ್ತು ತೇ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ದೇವದೇವನೇ ಹಸ್ತಪಾದಗಳಿಂದಲೂ ಮನದಿಂದಲೂ ನಾವು ಮಾಡಿದ ಪಾಪವೆಲ್ಲವ ಹೋಗಲಾಡಿಸು ಬೇಗನೆ. ದೇವದೇವನೇ ಹಸ್ತಪಾದಗಳಿಂದಲೂ ಮನದಿಂದಲೂ ನಾವು ಮಾಡಿದ ಪಾಪವೆಲ್ಲವ ಹೋಗಲಾಡಿಸು ಬೇಗನೆ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ಕಾವರೆಲ್ಲವೂ ನಿನ್ನ ಬಿಟ್ಟರೆ ಸೂರ್ಯನೇ ಜಗದೀಶನೇ, ಜೀವಕೋಟಿಯು ನಿನ್ನ ಈ ಬೆಳಕಿಂದ ಜೀವಿಪುದಲ್ಲವೇ. ಕಾವರೆಲ್ಲವೂ ನಿನ್ನ ಬಿಟ್ಟರೆ ಸೂರ್ಯನೇ ಜಗದೀಶನೇ, ಜೀವಕೋಟಿಯು ನಿನ್ನ ಈ ಬೆಳಕಿಂದ ಜೀವಿಪುದಲ್ಲವೇ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ.
ಪ್ರೇಮದಿಂದಲಿ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ. ತೇ ನಮೋಸ್ತು ನಮೋಸ್ತು ತೇ. ತೇ ನಮೋಸ್ತು ನಮೋಸ್ತು.
ಎಷ್ಟು ಸೊಗಸಾಗಿತ್ತಲ್ವಾ ಈ ಪ್ರಾರ್ಥನೆ ಗೀತೆ. ದೇವನಾಮ ಸ್ಮರಣೆ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ಎಂತಹ ಒಳ್ಳೆ ಭಾವನೆ ಮೂಡುತ್ತೆ ಅಲ್ವಾ ಫ್ರೆಂಡ್ಸ್? ನಮ್ಮ ಸಂಸ್ಕೃತಿಯನ್ನು ಪೋಷಿಸಬೇಕಂತ ನಾನು ದೊಡ್ಡವಳಾದ ಮೇಲೆ ಲಲಿತ ಕಲೆಗಳಲ್ಲಿ ಪರಿಣತಿ ಹೊಂದಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಭರತನಾಟ್ಯ ಹಾಗೂ ಸಂಗೀತವನ್ನು ನನ್ನ ವೃತ್ತಿಯಾಗಿ ತೆಗೆದುಕೊಳ್ಳುತ್ತೇನೆ. ಭರತನಾಟ್ಯ ಭಾರತೀಯ ಸಂಸ್ಕೃತಿಯ ಬೇರಾಗಿದೆ. ನಮ್ಮ ಸಂಸ್ಕೃತಿಯ ರಕ್ಷಣೆಯೊಂದಿಗೆ ನೃತ್ಯದಿಂದ ಮನಸ್ಸಿಗೆ ಸಂತೋಷ, ದೇಹಕ್ಕೆ ಆರೋಗ್ಯ ಸಹ ಸಿಗುತ್ತದೆ. ನಾನು ಚೆನ್ನಾಗಿ ಅಭ್ಯಾಸ ಮಾಡಿದ್ದನ್ನು ಮುಂದೆ ಎಲ್ಲ ಶಿಷ್ಯರಿಗೂ ಧಾರೆ ಎರೆದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಬೇಕೆಂಬ ಹೆಬ್ಬಯಕೆ ನನ್ನದು. ನೀನೇನಾಗ್ಬೇಕಂದ್ಕೊಂಡಿದ್ಯಾ ಅದಿತಿ?
ನನಗೆ ವಕೀಲಳಾಗಬೇಕೆಂಬ ಆಸೆ. ವಕೀಲ ವೃತ್ತಿ ಸಮಾಜದಲ್ಲಿ ಅತ್ಯಮೂಲ್ಯವಾದ ಸೇವೆ. ವಕೀಲರನ್ನು ನ್ಯಾಯವಾದಿ ಎಂದೂ ಕರೆಯುತ್ತಾರೆ. ಇಂದಿನ ಸಮಾಜದಲ್ಲಿ ಅಪರಾಧಗಳು ಹೆಚ್ಚಾಗಿ ನಿರಪರಾಧಿಗಳ ಪರವಾಗಿ ವಾದ, ವ್ಯಾಪಾರದಲ್ಲಿ ದ್ರೋಹ ಮಾಡಿದವರಿಗೆ ಶಿಕ್ಷೆ, ಶೋಷಣೆಗೆ ಒಳಗೊಂಡಿರುವ ಪತಿಪತ್ನಿಯರಿಗೆ ನ್ಯಾಯ ಕೊಡಿಸುವುದು, ನೌಕರರಿಗೆ ರಕ್ಷಣೆ ಕೊಡಿಸುವುದು, ಹೀಗೆ ಇನ್ನು ಅನೇಕ ರೀತಿಯಲ್ಲಿ ನ್ಯಾಯ ಕೊಡಿಸಿ ಸಮಾಜಕ್ಕೆ ಸೇವೆ ಮಾಡುವ ಪವಿತ್ರವಾದ ವೃತ್ತಿ ವಕೀಲ ವೃತ್ತಿ. ವಕೀಲರು ಯಾವುದೇ ವ್ಯಾಪಾರ ಶುರು ಮಾಡಿದ ದಿನದಿಂದ ಅದನ್ನು ಮುಚ್ಚುವ ದಿನದವರೆಗೂ ಬಹಳ ಮುಖ್ಯ ಪಾತ್ರ ವಹಿಸುತ್ತಾರೆ. ಹಾಗಾಗಿ ಏನಾದರೂ ಆಗಲಿ, ನಾನು ವಕೀಲಳೇ ಆಗುತ್ತೀನಿ ಫ್ರೆಂಡ್ಸ್.
ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರದಿ ಬಾಳಿರಿ ಹಲವರ್ಷ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರದಿ ಬಾಳಿರಿ ಹಲವರ್ಷ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಅಂಜದೆ ಅಳುಕದೆ ಎದುರಿಸಿ ಬಾಳಿನ ಸುಖ ದುಃಖಗಳ ಸುರಿಮಳೆಯ, ಅಂಜದೆ ಅಳುಕದೆ ಎದುರಿಸಿ ಬಾಳಿನ ಸುಖ ದುಃಖಗಳ ಸುರಿಮಳೆಯ, ಮುಂದಕ್ಕೆ ನುಗ್ಗಿರಿ ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ, ಮುಂದಕ್ಕೆ ನುಗ್ಗಿರಿ ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ, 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 ಸಾಹಸ ಸಿಂಹದ ಮರಿಗಳೇ.
ನಮ್ಮ ದೇಶದ ರಕ್ಷಣೆ ನಮ್ಮ ಕರ್ತವ್ಯ. ನಮ್ಮ ಭಾರತವನ್ನು ಶತ್ರುಮುಕ್ತ ರಾಷ್ಟ್ರ ಮಾಡಬೇಕೆಂದು ನನಗೆ ತುಂಬ ಆಸೆ. ಅದಕ್ಕೆ ನಾನು ಆರ್ಮಿ ಆಫೀಸರ್ ಆಗಬೇಕೆಂದುಕೊಂಡಿದ್ದೀನಿ. ನಮ್ಮ ದೇಶವನ್ನು ಕಾಯ್ತೀನಿ. ಜೈ ಹಿಂದ್. ಏಯ್ ಕೇದಾರ್, ನೀನೇನಾಗಬೇಕಂತಿದ್ಯೋ?
ವಿಲೋಕ್, ನನಗೆ ಚೆಸ್ ಅಲ್ಲಿ ವರ್ಲ್ಡ್ ನಂಬರ್ ಒನ್ ಚಾಂಪಿಯನ್ ಆಗಬೇಕು ಅಂತ ತುಂಬ ಆಸೆ ಇದೆ. ನಿಮಗೆಲ್ಲ ಗೊತ್ತಿರಬಹುದು, ಇತ್ತೀಚೆಗೆ ಅಕ್ಟೋಬರ್ ತಿಂಗಳಲ್ಲಿ forty fifth chess Olympiad Hungary ದೇಶದ ರಾಜಧಾನಿ ಬೂಡಾಪೆಸ್ಟ್ ನಗರದಲ್ಲಿ ನಡೀತು. ಕಳೆದ ನೂರು ವರ್ಷಗಳಲ್ಲಿ ಮೊಟ್ಟ ಮೊದಲಿಗೆ ಭಾರತವು ಮೆನ್ ಆ್ಯಂಡ್ ವುಮೆನ್ ವಿಭಾಗದಲ್ಲಿ ಗೋಲ್ಡ್ ಮೆಡಲ್ ವಿನ್ ಮಾಡಿದೆ. ಇದು ನನಗೆ ಒಂದು ದೊಡ್ಡ ಇನ್ಸ್ಪಿರೇಷನ್. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರಬಹುದು ಎ ಐ ಅಂದರೆ ಏನು ಅಂತ. Artificial intelligence. Artificial intelligence chess ಅಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತೆ. ಎ I engine stock fish ಅಂತ ಒಂದಿದೆ. ಈ A I engine advance level positions evaluate ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಎ ಐ ಇಂಜಿನ್ ಯೂಸ್ ಮಾಡಿಕೊಂಡು ನಾನು ಉನ್ನತ ಮಟ್ಟವನ್ನು ತಲುಪಲು ಇಷ್ಟಪಡ್ತೀನಿ. ಹೀಗೆ ನಾನು ನಮ್ಮ ದೇಶಕ್ಕೆ ಗೌರವ ಮತ್ತು ಕೀರ್ತಿಯನ್ನು ತರಲು ಇಷ್ಟಪಡ್ತೀನಿ. ಭುವಿಕಾ, ನೀನೇನಾಗಬೇಕು ಅಂತ ಇದೆಯಾ?
ನಾನು ಮುಂದೆ ದೊಡ್ಡವಳಾದ ಮೇಲೆ ಮಕ್ಕಳ ವೈದ್ಯೆ ಆಗಬೇಕೆಂದು ಬಯಸಿದ್ದೇನೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬಂತೆ ನಾವು ಭಾರತದ ಭವಿಷ್ಯವಿರುವುದು ನಮ್ಮ ಮಕ್ಕಳ ಕೈಯಲ್ಲಿ. ಆರೋಗ್ಯವೇ ಭಾಗ್ಯ ಎಂಬಂತೆ ನಾವು ಆರೋಗ್ಯವಾಗಿದ್ದರೆ ಏನಾದರೂ ಸಾಧಿಸಬಹುದು. ನಾನು ಉತ್ತಮ ಮಕ್ಕಳ ವೈದ್ಯೆಯಾಗಿ ಬಡ ಮಕ್ಕಳ ಆರೋಗ್ಯಕ್ಕಾಗಿ ಶ್ರಮಿಸಬೇಕೆಂದುಕೊಂಡಿದ್ದೇನೆ. ಅದರಲ್ಲೂ ನನ್ನ ದೇಶವಾದ ಭಾರತದಲ್ಲಿಯೇ ನನ್ನ ಸೇವೆಯನ್ನು ಮಾಡಬೇಕೆಂದು ನಿರ್ಧರಿಸಿದ್ದೇನೆ. ವಾರದಲ್ಲಿ ಐದು ದಿನ ಆಸ್ಪತ್ರೆಯಲ್ಲಿ ನನ್ನ ವೃತ್ತಿಯನ್ನು ಮಾಡಿ ವಾರದ ಎರಡು ದಿನ ಬಡ ಮಕ್ಕಳ ಆರೋಗ್ಯಕ್ಕಾಗಿ ದುಡಿಯಬೇಕೆಂಬುದು ನನ್ನ ಆಸೆ. ಬಡ ಮಕ್ಕಳಿಗೆ ಉಚಿತ ಸೇವೆ ನೀಡಬೇಕು ಹಾಗೂ ಅವರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಮಾಡಿಸಬೇಕೆಂಬುದು ನನ್ನ ಆಶಯ.
ಪ್ರೀತಿಯ ತುಂತುರು ಮಳೆಗೆ ಮೂಡಿದೆ ಕಾಮನ ಬಿಲ್ಲು, ಕಾಮನ ಬಿಲ್ಲಿನ ಜೊತೆಗೆ ಚಿನ್ನದ ಪಯಣದ ಬೆರಗು. ಪ್ರೀತಿಯ ತುಂತುರು ಮಳೆಗೆ ಮೂಡಿದೆ ಕಾಮನ ಬಿಲ್ಲು, ಕಾಮನ ಬಿಲ್ಲಿನ ಜೊತೆಗೆ ಚಿನ್ನದ ಪಯಣದ ಬೆರಗು. ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು. ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು. ಶಾಲೆಯ ಪಾಠದ ದಣಿವು ಮರೆಯಲು ಬಯಸಿದೆ ಮನವು, ನೋಡುವ ಜಗದ ಚೆಲುವು, ಹೀರುವ ಕಾವ್ಯದ ಕಸುವು. ನಗುವ ನಗಿಸುವ ಕುಣಿವ ಕುಣಿಸುವ ಚಂದದ ಬಾಲ್ಯದ ಕೂಟ. ನಗುವ ನಗಿಸುವ ಕುಣಿವ ಕುಣಿಸುವ ಚಂದದ ಬಾಲ್ಯದ ಕೂಟ. ಶಾಲೆಯ ಪಾಠದ ದಣಿವು ಮರೆಯಲು ಬಯಸಿದೆ ಮನವು, ನೋಡುವ ಜಗದ ಚೆಲುವು, ಹೀರುವ ಕಾವ್ಯದ ಕಸುವು. ನಗುವ ನಗಿಸುವ ಕುಣಿವ ಕುಣಿಸುವ ಚಂದದ ಬಾಲ್ಯದ ಕೂಟ. ನಗುವ ನಗಿಸುವ ಕುಣಿವ ಕುಣಿಸುವ ಚಂದದ ಬಾಲ್ಯದ ಕೂಟ. ಪ್ರೀತಿಯ ತುಂತುರು ಮಳೆಗೆ ಮೂಡಿದೆ ಕಾಮನ ಬಿಲ್ಲು, ಕಾಮನ ಬಿಲ್ಲಿನ ಜೊತೆಗೆ ಚಿನ್ನದ ಪಯಣದ ಬೆರಗು. ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು. ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು. ನಮ್ಮಯ ಕಲ್ಪನೆಗಳಿಗೆ ವಿಶ್ವವು ಕೂಡ ಕಿರಿದು, ಮನಸ್ಸಿನ ಭಾಷೆಯ ಪರಿಗೆ ಸೋಲುವ ಭಾವದ ಸಿರಿಗೆ, ಅವರಿವರೆನ್ನದೆ ಎಲ್ಲರೂ ನಮ್ಮವರೆನ್ನುವ ಚಂದದ ಗಳಿಗೆ, ಅವರಿವರೆನ್ನದೆ ಎಲ್ಲರೂ ನಮ್ಮವರೆನ್ನುವ ಚಂದದ ಗಳಿಗೆ, ನಮ್ಮಯ ಕಲ್ಪನೆಗಳಿಗೆ ವಿಶ್ವವು ಕೂಡ ಕಿರಿದು. ಮನಸ್ಸಿನ ಭಾಷೆಯ ಪರಿಗೆ ಸೋಲುವ ಭಾವದ ಸಿರಿಗೆ, ಅವರಿವರೆನ್ನದೆ ಎಲ್ಲರೂ ನಮ್ಮವರೆನ್ನುವ ಚಂದದ ಗಳಿಗೆ, ಅವರಿವರೆನ್ನದೆ ಎಲ್ಲರೂ ನಮ್ಮವರೆನ್ನುವ ಚಂದದ ಗಳಿಗೆ, ಪ್ರೀತಿಯ ತುಂತುರು ಮಳೆಗೆ ಮೂಡಿದೆ ಕಾಮನ ಬಿಲ್ಲು, ಕಾಮನ ಬಿಲ್ಲಿನ ಜೊತೆಗೆ ಚಿನ್ನದ ಪಯಣದ ಬೆರಗು, ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು, ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ಜೀವನ ಪಾಠದ ಬೆರಗು, ಪ್ರೀತಿಯ ತುಂತುರು ಮಳೆಗೆ ಮೂಡಿದೆ ಕಾಮನ ಬಿಲ್ಲು.
ನಮ್ಮ ಶಾಲೆಯ ದಿನಗಳು ಎಷ್ಟು ಮಜಾ ಅಲ್ವಾ? ನಮ್ಮ ಟೀಚರ್ನ ನೋಡ್ತಾ ಇದ್ರೆ ಏನೋ ಒಂದು ಗೌರವ ಭಾವ ಬರುತ್ತೆ. ಫ್ರೆಂಡ್ಸ್, ನನಗಂತೂ ಟೀಚರ್ ಆಗಬೇಕು ಅಂತ ಬಹಳ ಆಸೆ. ಅಂದಾಗೆ ನಮ್ಮ ಪುಟಾಣಿ ಮಕ್ಕಳಿಗೆ ತಾಯಿನೇ ಮೊದಲ ಗುರು. ಮೊದಲು ತಾಯಿಯಿಂದ ಪ್ರಪಂಚ ಜ್ಞಾನವನ್ನ ಕಲಿತೇವೆ. ತೈತರೆಯ ಉಪನಿಷತ್ನಲ್ಲಿ ಹೇಳಿರುವಂತೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ನಮ್ಮಂತಹ ಪುಟಾಣಿ ಮಕ್ಕಳಿಗೆ ಕಲಿಸುವ ಎಲ್ಲರೂ ದೇವರ ಸಮಾನರೇ. ಶಿಕ್ಷಕನು ಬೇರೆಯವರಿಗೆ ಜ್ಞಾನ, ಸಾಮರ್ಥ್ಯಗಳು ಅಥವಾ ಮೌಲ್ಯಗಳನ್ನು ಪಡೆಯಲು ಸಹಾಯ ಮಾಡುವ ವ್ಯಕ್ತಿ. ನನಗೆ ತಿಳಿದ ವಿವಿಧ ವಿಚಾರಗಳನ್ನು ಬೇರೆಯವರಿಗೆ ತಿಳಿಸಿ ಹೇಳಿಕೊಡುವುದರಲ್ಲಿ ನನಗೇನೋ ಸಂತೋಷ ಇದೆ. ಗುರುಗಳು ನಮ್ಮ ಬಾಳಿಗೆ ದಾರಿದೀಪಗಳಾಗಿರ್ತಾರೆ. ನಾನು ಬೇರೆಯವರಿಗೆ ಒಳ್ಳೆಯದನ್ನ ಮಾಡಲು ಬಯಸುತ್ತೇನೆ. ಹಾಗಾಗಿ ನಾನು ಟೀಚರ್ ಆಗಲು ಬಯಸುತ್ತೇನೆ. ಹೇ ಸಮನ್ವಿ, ನಿನ್ನ ಜೊತೆ ನಿಮ್ಮನೆ ನಾಯಿ ಮರಿನೂ ಕರ್ಕೊಂಡು ಬಂದಿದ್ಯಲ್ಲೇ?
ಏ ಸ್ಫೂರ್ತಿ, ನನಗೆ ಪ್ರಾಣಿಗಳು ಅಂದರೆ ತುಂಬ ಇಷ್ಟ ಕಣೆ. ಅದಕ್ಕೆ ನಾನು ದೊಡ್ಡಳಾದ ಮೇಲೆ ವೆಟರ್ನರಿ ಡಾಕ್ಟರ್ ಆಗಬೇಕಂತ ಇದ್ದೀನಿ. ಪಾಪ ಅವಕ್ಕೆ ಮಾತಾಡೋಕ್ಕೂ ಬರಲ್ಲ, ಗಾಯ ಆದರೆ ಹೇಳ್ಕೊಳ್ಳೋಕ್ಕೂ ಗೊತ್ತಾಗಲ್ಲ ಕಣೆ. ನಾನು ಡಾಕ್ಟರ್ ಆಗಿ ಪ್ರೀತಿಯಿಂದ ಟ್ರೀಟ್ಮೆಂಟ್ ಕೊಡ್ತೀನಿ. ಪ್ರಾಣಿಗಳನ್ನು ಕಾಪಾಡೋದು ನಮ್ಮ ಕರ್ತವ್ಯ ಅಲ್ವಾ?
ಶೋಭಿತ್, ನೀನು ಬೇರೆ ರಾಜ್ಯದಿಂದ ಬಂದು ಇನ್ನೂ ಒಂದು ವರ್ಷ ಅಷ್ಟೇ ಆಗಿದೆ. ಕನ್ನಡವನ್ನ ಮಾತನಾಡೋದಕ್ಕೆ ಕಲ್ತ್ಕೊಂಡ್ಬಿಟ್ಟಿದ್ಯಲ್ಲ. ಹೇಳು ಶೋಭಿತ್, ನೀನೇನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಮಕ್ಕಳ ಕೌನ್ಸಿಲಿಂಗ್ ಸ್ಪೆಷಲಿಸ್ಟ್ ಆಗಲು ಬಯಸುತ್ತೇನೆ. ಯಾಕೆಂದರೆ ನನ್ನ ವಯಸ್ಸಿನ ಅನೇಕ ಮಕ್ಕಳು ಸ್ಟ್ರೆಸ್ ಮತ್ತು ಲೈಫ್ ಪ್ರೆಷರನ್ನು ಅನುಭವಿಸುತ್ತಿದ್ದಾರೆ. ನಾವು ಶಾಲೆ, ಪೇರೆಂಟ್ಸ್ ಮತ್ತು ಫ್ರೆಂಡ್ಸ್ ಇಂದ ಕೂಡ ಪ್ರೆಷರನ್ನು ಅನುಭವಿಸುತ್ತಿದ್ದೇವೆ.
ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ಪ್ರೀತಿ ಸ್ನೇಹ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ಪ್ರೀತಿ ಸ್ನೇಹ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಮಕ್ಕಳ ಪ್ರಪಂಚ, ಓದು ವಿದ್ಯೆ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಮಕ್ಕಳ ಪ್ರಪಂಚ, ಓದು ವಿದ್ಯೆ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಪುಟಾಣಿ ಪ್ರಪಂಚ, ಆಟ ಓಟ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಪುಟಾಣಿ ಪ್ರಪಂಚ, ಆಟ ಓಟ ಎಂಬುದೇ ನಮ್ಮ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ, ನಮ್ಮ ಪ್ರಪಂಚ ಚಿನ್ನರ ಪ್ರಪಂಚ.
ಇದುವರೆಗೂ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡವು ಪ್ರಸ್ತುತಪಡಿಸಿದ ನಮ್ಮ ಪ್ರಪಂಚ ಎಂಬ ರೂಪಕವನ್ನು ಕೇಳಿದಿರಿ. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಶ್ರೀಮತಿ ಶ್ಯಾಮಲಾ ಸತ್ಯ, ರಾಗ ಸಂಯೋಜನೆ ಶ್ರೀಮತಿ ರೂಪಾ ರಾಮ್ಕುಮಾರ್, ಸಹಕಾರ ಶ್ರೀಮತಿ ಟಿ ಆರ್ ಉಷಾರಾಣಿ. ಭಾಗವಹಿಸಿದ ಮಕ್ಕಳು ಸಮನ್ವಿ, ಶ್ರೀಖಾ, ಅದಿತಿ, ಭುವಿಕಾ, ವಿಲೋಕ್, ಶೋಭಿತ್, ಕೇದಾರೇಶ್ವರ್ ಹಾಗೂ ನಾನು ಸ್ಫೂರ್ತಿ. ಎಲ್ಲ ಕೇಳುಗರಿಗೂ ವಂದನೆಗಳು. ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.